ಸಿಎಂ ಬದಲಾವಣೆ ಮಾಡೋದು ಬಿಡೋದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಆದರೆ ಸಿಎಂ ಬದಲಾವಣೆ ವಿಚಾರ ನನಗಂತೂ ಗೊತ್ತಿಲ್ಲ ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ತಿಳಿಸಿದರು. ಗುಬ್ಬಿ ತಾಲೂಕಿನ ಬಿದರೆ, ಕಾಶಿಮಠ, ನಿಂಬೆಕಟ್ಟೆ ಹಾಗೂ ಮಾರನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಪಕ್ಷದಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ಹುಸೇನ್ ಇಕ್ಬಾಲ್ ಹಾಗೂ ಯತೀಂದ್ರ ಅವರ ವೈಯಕ್ತಿಕವಾಗಿ ಹೇಳಿದ್ದಾರೆ. ಆದರೆ ಯಾರು ಏನೇ ಹೇಳಿದರೂ ಸಿಎಂ ಬದಲಾವಣೆ ಮಾಡೋದು ಬಿಡೋದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಆದರೆ ಅವರ ಹೇಳಿಕೆಯನ್ನು ಅವರು ಹೇಳಿಕೊಂಡಿದ್ದಾರೆ ಎಂದು ಯತೀಂದ್ರ ಹಾಗೂ ಹುಸೇನ್ ಇಕ್ಬಾಲ್ ಅವರನ್ನು ಸಮರ್ಥಿಸಿಕೊಂಡರು. ಅಧಿವೇಶನದಲ್ಲಿ ಶಿವಲಿಂಗೇಗೌಡರು ಹಿರಿಯ ರಾಜಕಾರಣಿ. ಆದರೆ ಒಂದು ವರ್ಷದಿಂದಲೂ ಶಿವಲಿಂಗೇಗೌಡರ ಬಗ್ಗೆ ಅಧಿವೇಶನದಲ್ಲಿ ಕೊಬ್ಬರಿ ಕಳ್ಳ ಅಂತ ಹೇಳಿದ್ದರು. ಮಂಗಳೂರು ಭಾಗದ ಮೂರ್ನಾಲ್ಕು ಜನ ಶಾಸಕರು ಹೊಸದಾಗಿ ಗೆದ್ದಿದ್ದಾರೆ. ಅವರು ಶಿವಲಿಂಗೇಗೌಡರನ್ನು ಟಾರ್ಗೆಟ್ ಮಾಡಿ ಮಾತನಾಡುತ್ತಿದ್ದರು. ಅದಕ್ಕೆ ಶಿವಲಿಂಗೇಗೌಡರು ಸಿಟ್ಟಾಗಿ ಅವರನ್ನು ಬೈದಿದ್ದಾರೆ.
ವಿಚಾರ
ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಅಲ್ಲ, ಡಿ ಕೆ ಶಿವಕುಮಾರ್
ಮುನ್ನೆಲೆ ಬಂದಿದೆ.
ನಮ್ಮ ಕಾನ್ಸ್ಟಿಟ್ಯೂನ್ಸಿ ಏನಾರ ಇದ್ರೆ ಕೇಳ್ರಿ, ಹೇಳ್ತೀನಿ.
ಡೆಲ್ಲಿಗೆ ಹೊರಟಿದ್ದಾರೆ.
ನನಗೆ ಬೇರೆ ಕಡೆದು ಸಿ ಎಮ್ದು ಇನ್ನೊಂದು ಮತ್ತೊಂದು ಮಿನಿಸ್ಟರ್ದು ನನಗೇನು ಗೊತ್ತಿಲ್ಲ. ನಾನು ಅದಕ್ಕೆ ಆಕಾಂಕ್ಷಿನೂ ಅಲ್ಲ. ನನಗೆ ಜನ ಓಟ್ ಕೊಟ್ಟಿರ್ತಕ್ಕಂಥದ್ದು, ಆಶೀರ್ವಾದ ಮಾಡಿರ್ತಕ್ಕಂಥದ್ದು, ನನ್ನ ಜನಕ್ಕೆ ಕಾನ್ಸ್ಟಿಟ್ಯೂನ್ಸಿ ಕೆಲಸ ಮಾಡ್ಕೊಂಡಿರಪ್ಪ ಅಂತ ಹೇಳ್ಯಾರೆ. ಅದನ್ನ
ಅಲ್ಲ, ಇಕ್ಬಾಲ್ ಹುಸೇನ್ ಅವರು ತೊಂಬತ್ತರಿಂದ ಎಂಬತ್ತು ಜನ ನಾವು ಸಿ ಎಂ ಅಂತ ಒತ್ತಾಯ ಮಾಡಿ.
ನಾನು ನಾನು ಇಕ್ಬಾಲ್ ಹುಸೇನ್ ಅಲ್ವಲ್ಲ,
ಅಲ್ಲ, ನೀವೇನು ಹೇಳ್ತೀರಾ? ಅವ್ರಂಗೆ ಹೇಳ್ತಾರಲ್ಲ, ನೀವೇನು ಹೇಳ್ತೀರಾ?
ನೀವು ಪಕ್ಷ
ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ಗೊತ್ತಿಲ್ಲ. ಸುಮ್ಮನೆ ಹೇಳಿಕೆ ನೀವು ಪ್ರಚಾರ ಕೊಡ್ತೀರ ಅಷ್ಟೇ.
ಬಜೆಟ್ ಮುಗಿದ್ಮೇಲೆ ಏನಾದರೂ ಸಿ ಎಂ ಏನೋ ಚೇಂಜ್ ಆಗೋಂಥದ್ದು?
ಗೊತ್ತ ಏನೂ ಗೊತ್ತಿಲ್ಲ ನನಗೆ,
ಅಲ್ಲ, ಯತೀಂದ್ರ ಹೇಳಿಕೆ ಪಕ್ಷಕ್ಕೆ ಡ್ಯಾಮೇಜ್ ಮಾಡಲ್ವಾ?
ಗೊತ್ತಿಲ್ಲ. ಎಲ್ಲಾರು ಹೇಳ್ತಾರಲ್ಲ, ಯತೀಂದ್ರ ಒಬ್ನೇ ಹೇಳವ್ನ, ಇಕ್ಬಾಲ್ ಹುಸೇನ್ ಹೇಳವ್ರಲ್ಲ,
ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಾರೆ.
ಹ್ಮ್.
ಹಂಗೆ ಅವರು ಯತೀಂದ್ರನು ಅವರ ಅಭಿಪ್ರಾಯ ಅವ್ರು ಹೇಳಿರ್ತಾರೆ, ಅದ್ರಾಗೇನು ತಪ್ಪೇನಿದೆ
ಸರ್ ಮತ್ತು ಒಂದು ಇದನ್ನ ಮಾಡ್ತಾರೆ ಸರ್.
ಸರ್? ಶಿವಲಿಂಗೇಗೌಡರು ಈಗಲ್ಲ, ಅದು ಸು ಕಳೆದ ಒಂದೂವರೆ ವರ್ಷದಿಂದಲೂ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ಆ ಮಂಗಳೂರಿನವರು ಒಂದು ಮೂರ್ನಾಲ್ಕು ಜನ ಎಮ್ ಎಲ್ ಎಗಳು ಹೊಸದಾಗಿ ಗೆದ್ದವ್ರೆ. ಅವರು ಯಾವಾಗಲೂ ಮೈಕ್ ಆನ್ ಮಾಡ್ಕೊಂಡು ಕೂತಿದ್ದ ಜಾಗದಿಂದಲೇ ಶಿವಲಿಂಗಯ್ಯನ ಕಿಚಾಯಿಸೋರು. ಅದು ಮೊನ್ನೆಯೂ ಕೂಡ ಶಿವಲಿಂಗಯ್ಯನ ಕೊಬ್ಬರಿ ಕಳ್ಳ ಅಂತಂದ್ರು. ಯಾರನ್ನಾರಾಗ್ಲಿ ವ್ಯಕ್ತಿಗತವಾಗಿ ವ್ಯಕ್ತಿ ನಿಂದನೆ ಮಾಡ್ತಕ್ಕಂಥದ್ದು ತಪ್ಪು. ಅದಕ್ಕೆ ಅವರು ರೋಷವಾಗಿ ಆ ರೀತಿ ಎಲ್ಲ ಮಾತಾಡಿದ್ದಾರೆ. ಮಾತಾಡಬಾರ್ದಾಯ್ತು, ಮಾತಾಡಿದ್ದಾರೆ, ತಪ್ಪು ಅವೆಲ್ಲ. ಹೌಸಲ್ಲಿ ನಾವೆಲ್ಲರೂ ಕೂಡ ಇಡೀ ಸಮಾಜ ನೋಡ್ತಿರ್ತತೆ, ಸಮಾಜಕ್ಕೆ ನಾವೆಲ್ಲರೂ ಭದ್ರಾಗಿ ನಡ್ಕೊಬೇಕಾಗುತ್ತೆ. ಅದು ಒಂಬತ್ತು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ತಾ ಇದ್ದೀವಿ. ಇಡೀ ತಾಲೂಕಿನಿಂದ ಹೊರಗಡೆ ಹೋಗೋವು, ಒಳಗೆ ಬರೋವು, ತಾಲೂಕು ಬಾರ್ಡ್ರಲ್ಲಿಂದ ಹಿಡಿದು ಇಡೀ ನಗರದಲ್ಲಿ ಮತ್ತೆ ಇಡೀ ತಾಲೂಕಲ್ಲಿ ಅಲ್ಲಿ ಇಲ್ಲಿ ಅಂತೆಲ್ಲ ತಾಲೂಕಲ್ಲಿ ಎಲ್ಲೆಲ್ಲಿ ಟಾರ್ ರೋಡ್ಗಳು ಇದ್ದಾವೆ, ಎಲ್ಲೆಲ್ಲಿ ನಮ್ಮ ತಾಲೂಕಿಗೆ ಎಂಟ್ರಿ ಆಗುತ್ತೆ ಅವೆಲ್ಲ ತವೂ ಕೂಡ ಇನ್ನೂರ ಎಂಬತ್ಮೂರು ಸಿ ಸಿ ಕ್ಯಾಮ್ರಾಗಳನ್ನ ಇವಾಗ ನಾವು ಅಳವಡಿಸ್ತಾ ಇದ್ದೀವಿ. ಅದು ಎಚ್ ಎಲ್ ಅವರ ವತಿಯಿಂದ ಅದನ್ನ ಹಾಕಿ ಈಗ ಅವರೆಲ್ಲ ಒಂದು ಮಾಸ್ಟರ್ ಪ್ಲಾನ್ ಕೊಟ್ಟವ್ರೆ, ಅದು ಅಪ್ರೂವಲ್ಗೆ ಹೋಗಿದೆ. ಅದನ್ನ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದನ್ನ ಇಡೀ ತಾಲೂಕಲ್ಲಿ ಹಾಕ್ತಕ್ಕಂಥ ಮಾಡ್ತೀವಿ.
ಬಾಗಲವಾಡಿ.